ಸ್ನೇಹಿತರೆ ನಮಸ್ಕಾರ. ಇಡೀ ರಾಜ್ಯದಲ್ಲಿ, ಇಡೀ ವಿಧಾನಸಭೆಯಲ್ಲಿ, ಇಡೀ ದಕ್ಷಿಣ ಕನ್ನಡದಲ್ಲಿ ಸದ್ಯಕ್ಕೆ ನಿಗೂಢವಾಗಿ ಕಾಡ್ತಾ ಇರೋದು, ಮಿಸ್ಟ್ರಿಯಾಗಿ ಕಾಡ್ತಾ ಇರೋದು ವಿದ್ಯಾರ್ಥಿ ದಿಗಂತ್, ಫರಂಗಿಪೇಟೆಯ ವಿದ್ಯಾರ್ಥಿ ದಿಗಂತ್ ನಾಪತ್ತೆ ಪ್ರಕರಣ. ಫೆಬ್ರವರಿ ಇಪ್ಪತ್ತೈದನೇ ತಾರೀಕು ಬೆಳಗ್ಗೆ ಎಂಟು ಗಂಟೆಗೆ ದೇವಸ್ಥಾನಕ್ಕೆ ಹೋಗಿ ಬರ್ತೀನಿ ಅಂತ ಹೋದ ವ್ಯಕ್ತಿ ಈ ಹುಡುಗ ಇದುವರೆಗೂ ಮನೆಗೆ ವಾಪಸ್ ಬಂದಿಲ್ಲ. ಈತ ನಾಪತ್ತೆಯಾಗಿ ಹನ್ನೊಂದು ದಿನಗಳು ಕಳೆದರೂ ಕೂಡ ಯಾವುದೇ ಸುಳಿವಿಲ್ಲ, ಯಾವುದೇ ತನಿಖೆಯಲ್ಲಿ ಪ್ರಗತಿ ಇಲ್ಲ, ಯಾವುದೇ ರಿಯಾಕ್ಷನ್ಸ್ ಇಲ್ಲ. ಅಪ್ಪ ಅಮ್ಮ ಮಾತ್ರ ಕಾದು ಕಾದು ಕೂತಿದ್ದಾರೆ. ಇರುವ ಸಣ್ಣ ಪುಟ್ಟ ಸಾಕ್ಷಿಗಳನ್ನ ಅಥವಾ ಕುರುಹುಗಳನ್ನ ನಂಬಿಕೊಂಡು ನಮ್ಮ ಮಗ ವಾಪಸ್ ಬರ್ತಾನೆ, ಅಧಿಕಾರಿಗಳು ನಮ್ಗೆ ನ್ಯಾಯ ಕೊಡ್ತಾರೆ, ನನ್ನ ಮಗ ವಾಪಸ್ ಬರ್ತಾನೆ ಅಂತೇಳಿ ಹೆತ್ತವರು ಕಾಯ್ತಾ ಇದ್ದಾರೆ. ಸ್ನೇಹಿತರೆ, ಅಪ್ಪ ಅಮ್ಮನ ಪರಿಸ್ಥಿತಿ ನೋಡಿದ್ರೆ ಎಂಥವ್ರಿಗೂ ಕರುಳು ಚುರುಕನ್ಸುತ್ತೆ. ಮಗ ಎಷ್ಟೇ ದೊಡ್ಡವನಾಗ್ಲಿ ಎತ್ತವರಿಗೆ ಮಾತ್ರ ಸಣ್ಣ ಮಗುನೇ. ಆ ಕರುಳ ಕುಡಿ ಇವತ್ತು ಮನೆಯಿಂದ ಹೊರಗೆ ಹೋಗಿ ಹನ್ನೊಂದು ದಿನ ಆಯ್ತು. ಹಾಗಾದ್ರೆ ಏನಾಗ್ತಾ ಇದೆ ದಿಗಂತ್ ಪ್ರಕರಣದಲ್ಲಿ? ಯಾಕೆ ಇಷ್ಟು ನಿಧಾನ? ಅಪ್ಪ ಅಮ್ಮ ಏನ್ ಹೇಳ್ತಾರೆ ಅಂತ ನೋಡೋದಾದ್ರೆ, ಫೆಬ್ರವರಿ ಇಪ್ಪತ್ತೈದನೇ ತಾರೀಕು ಮನೆಗೆ ಮನೆಯಲ್ಲಿ ದೀಪ ಹಚ್ಚಿ ಹೋದಂತಹ ಹುಡುಗ ಯುವಕ ದಿಗಂತ್ ಹಾಲ್ ಟಿಕೆಟ್ ಪಡೆದಿದ್ದ. ಎಕ್ಸಾಮ್ ಶುರು ಆಗ್ತಾ ಇತ್ತು, second P U C exam ಶುರು ಆಗ್ಬೇಕಿತ್ತು. ಆದ್ರೆ ಒಂದು ಈತನ ಹಿನ್ನೆಲೆ ಅಥವಾ ಮನೆಯವ್ರ ಜೊತೆ ಮಾತಾಡುವಾಗ ಒಂದು ವಿಷಯ ಸ್ಪಷ್ಟ ಆಗಿತ್ತು. ಕೆಲವರಿಗೆ ಈ ಎಕ್ಸಾಮ್ ಟೈಮ್ನಲ್ಲಿ ಓಡಿ ಹೋಗೋದು, ಮನೆ ಬಿಟ್ಟು ಹೋಗೋದು, ಹೆದರ್ಸೋದು ಅಥವಾ ಒಂದಷ್ಟು ಗಿಮಿಕ್ ಮಾಡೋದು ಈ ರೀತಿ ಇರುತ್ತೆ. ಆದ್ರೆ Diganth five hundred plus mark ಅನ್ನ ತೆಗೆಯುತ್ತಿದ್ದಂತಹ ಒಬ್ಬ ವಿದ್ಯಾರ್ಥಿ, ಅಷ್ಟು ಸ್ಕೋರ್ ಅನ್ನ ಈತ ಮಾಡ್ತಾ ಇದ್ದ. ಹಾಗೆ ಮುಂದೆ ನಾನು ಸಿ ಇ ಟಿ ಬರಿಬೇಕು, ಎಂಜಿನಿಯರಿಂಗಿಗೆ ಹೋಗ್ಬೇಕು ಅಂತ ಬಹಳ ದೊಡ್ಡ ಕನಸನ್ನ ಹೊಂದಿದ್ದ. ಸಾಮಾನ್ಯವಾಗಿ ಈ ರೀತಿ ಲಫ್ಡಾ ಮಾಡೋ ಸ್ಟೂಡೆಂಟ್ಸ್ಗಳಾದ್ರೆ ಯಾರು ಕೂಡ ತಮ್ಮ ಭವಿಷ್ಯದ ಯೋಚನೆ ಆಗ್ಲಿ, ಗುರಿ ಆಗ್ಲಿ, ಗೊತ್ತು ಗುರಿ ಇರೋದಿಲ್ಲ. ಅವರು ಬಂದಷ್ಟು ಮಾರ್ಕು, ಹೋದಿದ್ದೆ ಹೋಗಿದ್ದೆ ಶಾಲೆ, ಓದಿದ್ದೆ ಪಾಠ, ಈ ರೀತಿ ಇರ್ತಾರೆ. ಆದ್ರೆ ದಿಗಂತ್ ಬಹಳ ಸ್ಪಷ್ಟವಾಗಿ ಆತನ ಗುರಿ ಇತ್ತು. ಅಪ್ಪ ಅಮ್ಮನ ಬಳಿ ಕೂಡ ಹೇಳ್ತಾ ಇದ್ದ, ನಾನು ಎಂಜಿನಿಯರ್ ಆಗ್ಬೇಕು, ಇದಕ್ಕೋಸ್ಕರ ಓದ್ತೇನೆ, five hundred plus total marks ಅನ್ನು ನಾನು ಪಡಿತೇನೆ ಅಂತ. ಅಂದ್ರೆ ಇಷ್ಟು ಸ್ಪಷ್ಟವಾಗಿದ್ದಂತ ವ್ಯಕ್ತಿ ಮನೆಯಲ್ಲಿ ದೇವರು ಈ ರೀತಿಯಾಗಿ ಗುರು ಹಿರಿಯರ ಬಗ್ಗೆ ಆ ನಂಬಿಕೆ, ಅವರಿಗೆ ಗೌರವ ಕೊಡುವಂಥದ್ದು, ಸಂಘ ಸಂಸ್ಥೆಗಳಲ್ಲಿ ತೊಡಗಿಕೊಳ್ಳುವಂಥದ್ದು, ಆಟ ಆಟಗಳಲ್ಲಿ ತೊಡಗಿಕೊಳ್ಳುವಂಥದ್ದು. ಅಂದ್ರೆ ನಾನು ಯಾಕೆ ಇದೆಲ್ಲ ಹೇಳ್ತಿದ್ದೀನಿ ಅಂತ ಹೇಳಿದ್ರೆ, ಒಬ್ಬ ಹುಡುಗ, ಒಬ್ಬ ಬೆಳೀತಿರುವಂತಹ ಒಬ್ಬ ವ್ಯಕ್ತಿ ಅಂತರ್ಮುಖಿಯಾಗಿದ್ರೆ ಅಥವಾ ಬೇರೆ ರೀತಿಯ ಚಟುವಟಿಕೆ ಇದ್ರೆ ಖಂಡಿತ ಅವನನ್ನ ನಾವು ಅನುಮಾನಾಸ್ಪದವಾಗಿ ನೋಡ್ಬೋದು. ಆದ್ರೆ ದಿಗಂತ್ನಲ್ಲಿ ಯಾವ ರೀತಿಯ ಆ ರೀತಿಯ ಲೋಪಗಳು ಕಾಣಿಸ್ತಾ ಇರ್ಲಿಲ್ಲ. ಒಬ್ಬ ಪ್ರತಿಭಾನ್ವಿತ ವ್ಯಕ್ತಿ ಹೇಗಿರ್ಬೇಕಿತ್ತು, ಒಬ್ಬ ಮನೆ ಮಗನಾಗಿ ಹೇಗಿರ್ಬೇಕಿತ್ತು, ಅದೇ ರೀತಿ ಬೆಳೀತಾ ಇದ್ದ.
ಆ ಈಗ ಎಂತಾರು ಗೊತ್ತಾಯ್ತಮ್ಮ ಅದು?
ತನಿಖೆ ಮಾಡ್ತಿದ್ದಾರಂತೆ, ಏನಂತ ಗೊತ್ತಾಗ್ಲಿಲ್ಲ.
ಅಂದ್ರೆ ಈಗ ಆಯ್ತು, ಒಂಬತ್ತು ಹತ್ತು ದಿವಸ ಆಗ್ತಾ ಬಂತಲ್ಲ, ಯ- ಇಷ್ಟೊಂದು
ಹೌದು, ಅದೇ ಹೇಳುದಲ್ಲ, ನಾವು ಕೂಡ ಅದನ್ನೇ ಹೇಳ್ತಾ ಇರುದು ನಾವು ಕೂಡ.
ಯಾಕಂದ್ರೆ ಒಂದು ಮಿಸ್ಸಿಂಗ್ ಕೇಸನ್ನ ಇಷ್ಟು ಹೀಗೆ ಮಾಡ್ತಾರೆ ಅಂತ ಹೇಳಿದ್ರೆ.
ಎಂತ ಹೇಳ್ತಾರೆ ನೀವೇನಾದ್ರು ಮಾತಾಡಿದ್ರ ಆಫೀಸರ್ಸ್ ಒಟ್ಟಿಗೆ?
ಹಾ, ತನಿಖೆ ಮಾಡ್ತಿದ್ದೇವಂತ ಹೇಳ್ತಾರೆ, ಮಾಡುದು ಅಷ್ಟೇ ಹೇಳ್ತಾರೆ.
ನಿಮ್ಗೆ ಎಂತಾರ ಡೌಟ್ ಉಂಟಾ?
ನಮ್ಗೆ ಡೌಟ್ ಯಾರ ಮೇಲೆ ಸರ್, ಯಾರ ಮೇಲೆ ಡೌಟ್ ಅಂತ ಮಾಡುದು ನೋಡಿ ಹೇಳಿ ನಾವು ಹೇಳಿ. ಡೌಟ್ ಇದ್ರೆ ನಾವೇ ಹೇಳುದಿಲ್ವಾ?
ಹ್ಮ್ ಹ್ಮ್ ಈ ಅಥವಾ ಅವನಿಗೆ ಏನಾದ್ರು ಎಕ್ಸಾಮ್ ಟೆನ್ಷನ್ ಈ ರೀತಿ ಏನಾದ್ರು ಇತ್ತಾ?
ಎಕ್ಸಾಮ್ ನ ಟೆನ್ಷನ್ ಅಲ್ಲಿ ಮಾಡ್ಲಿಕ್ಕಿಲ್ಲ ಅವನ ಹಾಗೆ, ಅವನು ಹಾಗೆ ಎಲ್ಲ ಇದು ಮಾಡುವವನೆಲ್ಲ.
ಹ್ಮ್ ಹ್ಮ್
ಪರೀಕ್ಷೆಯ ಭಯದಿಂದ ಆ ರೀತಿ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ಮಗು ಎಲ್ಲ ಅವನು.
ಹ್ಮ್ ಹ್ಮ್ ಅಂದ್ರೆ ಕೆಲವರು ಹೀಗೆ ಮಾತಾಡುವಾಗ ಎಕ್ಸಾಮ್ ಟೆನ್ಷನ್ ಇತ್ತು ಅವನಿಗೆ ಹಾಗೆಲ್ಲ ಏನೋ ಹೇಳಿದ್ರು, ಅದಕ್ಕೆ ಹೇಳಿದ್ದೇನೆ.
ಇಲ್ಲ ಇಲ್ಲ, ಅವನು ಸಿ ಇ ಟಿ ಬರಿಬೇಕು, ಇಷ್ಟು ಮಾರ್ಕ್ ತೆಗಿಬೇಕು, ಇನ್ನು ಮುಂದಕ್ಕೆ ಶಾಲೆಗೆ ನನ್ನ ಯಾವ ಶಾಲೆಗೆ ಹಾಕ್ತೀರಿ ಎಲ್ಲ ಮುಂಚೆನೆ ಹೇಳ್ತಿದ್ದ, ಹಾಗೆ ಹೇಳ್ತಾನೆ ಹೇಳುವವನು.
ಹಾ ಹಾ ಅಥವಾ ಕಾಲೇಜಲ್ಲಿ ಏನಾದ್ರು ಬೇರೆ ಹುಡುಗರೊಟ್ಟಿಗೆ ಸೇರಿ
ಎಂತ ಅದೆಲ್ಲ ಗೊತ್ತಾಗುದಿಲ್ಲಲ್ಲ ಸರ್ ನಮ್ಗೆ ಏನಂತೇಳಿ. ಮಕ್ಳು ಬಾಯಿ ಬಿಟ್ಟರೆ ತಾನೆ ಮನೆಗೆ ನಮ್ಗೆ ಗೊತ್ತಾಗುದು.
ಹಾ
ಏನಂತಿದ್ರೆ ನಮ್ಗೆ ಹೇಳಿದ್ರೆ ಗೊತ್ತಾಗ್ತದೆ ಮನೆಯಲ್ಲಿ. ಇದು ಅವನು ಯಾವುದೇ ವಿಷಯವನ್ನಾಗಿ ಹೇಳುದಿಲ್ಲ ಯಾವುದನ್ನು ಕೂಡ. ಹಾಗೆ ಅದೇ ಅಲ್ಲ ಈ ಸಮಸ್ಯೆಯ ಕಾರಣ ಈಗ.
ಹಾ
ಹಾಗೆ ಹೇಳ್ತಿದ್ರೆ ಈಗ ಈಗ ಆಗ್ತಿರ್ಲಿಲ್ಲ.
ಈಗ ಅಲ್ಲಮ್ಮ, ಈಗ ಅವತ್ತು ಹೋಗುವ ಹಿಂದಿನ ದಿನ ನಿಮ್ಮೊಟ್ಟಿಗೆ ಏನಾದ್ರು ಬೇರೆ ಮಾತಾಡಿದ್ದು, ಡಿಸ್ಕಸ್ ಮಾಡಿದ್ದು?
ಏನಿಲ್ಲ, ಅದಕ್ಕಿಂತ ಮುಂದೆ ಹೇಗೆ ಇದ್ದಾಗೆ ನಾರ್ಮಲ್ ಆಗಿ ಇದ್ದ. ಅವತ್ತು ಮಾತಾಡಿದ್ದಾನೆ ಹೋಗುವಾಗ. ಸ್ನಾನ ಮಾಡಿಕೊಂಡು ದೇವರಿಗೆ ದೀಪ ಇಟ್ಟು ಹನುಮಾನ್ ಚಾಲೀಸ ಎಲ್ಲ ಓದಿ ಆಮೇಲೆ ವ್ಯಾಯಾಮ ಶಾಲೆಗೆ ಹೋಗಿ ಬರ್ತೇನಮ್ಮ ಅಂತ ಹೋಗಿದ್ದಾನೆ ಸೀದಾ.
ಹ್ಮ್ ಹ್ಮ್ ಯಾವಾಗಲೂ ಟೆಂಪಲ್ಗೆ ಹೋಗ್ತಾನ ಬೆಳಿಗ್ಗೆ ಹೇಗೆ?
ಅಷ್ಟ್ ಬೆಳಿಗ್ಗೆ ಯಾವಾಗ್ಲೂ ಹೋಗ್ತಾರೆ, ಶನಿವಾರ ಡೈಲಿ ಹೋಗ್ತಾರೆ ಶನಿವಾರ. ಬಾಕಿ ಟೈಮ್ ಎನಿ ಟೈಮ್ ಅಂತಿಲ್ಲ, ಯಾವ ಪುರ್ಸೊತ್ತಿದ್ರೆ ಆ ಟೈಮಲ್ಲಿ ಹೋಗಿ ಬರ್ತಾರೆ ಹಾಗೆ.
ನಿಮ್ಗೆ ಏನ್ ಅನ್ಸ್ತದಮ್ಮ ಈಗ ಅಂದ್ರೆ ಅವನು ಇಷ್ಟೆಲ್ಲ ಆದ್ರೂ ಪೊಲೀಸ್
ನಾನು ಅದ್ರ ಬಗ್ಗೆ ಯೋಚನೆನೇ ಮಾಡ್ಲಿಲ್ಲ ಸರ್.
ಹ್ಮ್ ಅಲ್ಲ, ವಾಪಸ್ ಬರ್ತಾರೆ ಎಲ್ಲಿ ಇದ್ರು, ಅದ್ರ ಬಗ್ಗೆ ಏನು ಡೌಟ್ ಇಲ್ಲ ಬಿಡಿ.
ಅದ್ರ ಬಗ್ಗೆ.
ಸ್ನೇಹಿತರೆ, ಈ ತನಿಖೆಯ ಬಗ್ಗೆ ಸಾಕಷ್ಟು ಅನುಮಾನಗಳು ಬರ್ತಾ ಇದೆ. ಯಾಕೆ ಪೊಲೀಸರು ಇಷ್ಟು ನಿಧಾನ ಮಾಡ್ತಾ ಇದ್ದಾರೆ? ಈಗ ಟೆಕ್ನಾಲಜಿ ಅಷ್ಟೊಂದು ಮುಂದುವರೆದಿದೆ. ನಾವು ಆ, ಕ್ಷಣ ಮಾತ್ರದಲ್ಲಿ ಅಮೆರಿಕದಲ್ಲಿದ್ದರೂ ಕೂಡ ಯಾವುದೇ ವ್ಯಕ್ತಿಯನ್ನ ಪತ್ತೆ ಮಾಡಬಹುದು. ಕ್ಷಣ ಮಾತ್ರದಲ್ಲಿ ಎಲ್ಲವನ್ನು ಕೂಡ ಟೆಕ್ನಾಲಜಿಯನ್ನು ಬಳಸಿ ಫಿಂಗರ್ ಟಿಪ್ ನಲ್ಲಿ ಪಡಿಬಹುದು. ಹಾಗಾದ್ರೆ ದಿಗಂತನ್ನ ಟ್ರೇಸ್ ಮಾಡೋದಕ್ಕೆ ಇಷ್ಟೊಂದು ಕಷ್ಟ ಆಗ್ತಾ ಇದೆಯಾ? ಯಾಕೆ ಡಾಗ್ ಸ್ಕ್ವಾಡ್ ಅನ್ನ ತಕ್ಷಣ ಬಳಸ್ತಿಲ್ಲ? ಯಾಕೆ ಅಲ್ಲಿದ್ದಂತಹ ರಕ್ತದ ಕಲೆಗಳ ಬಗ್ಗೆ ಅಥವಾ ಚಪ್ಪಲಿಯಿಂದ ಅಥವಾ ಪೊಲೀಸರು ತಮ್ಮ ಕ್ರೈಮ್ ಸೀನ್ ಅನ್ನ ಯಾವ ರೀತಿ ಡಿಟೆಕ್ಟ್ ಮಾಡ್ತಾರೋ ಆ ರೀತಿ ಮಾಡ್ಲಿಕ್ಕೆ ಯಾಕೆ ಮುಂದಾಗ್ಲಿಲ್ಲ ಅನ್ನುವಂಥದ್ದು ಈಗಿರೋ ಪ್ರಶ್ನೆ. ಬಹುಶಃ ಅವರ ಅಪ್ಪ ಅಮ್ಮನಿಗೂ ಆ, ಏನು ಮಾಡ್ಬೇಕು ಅಂತ ಈ ವಿಚಾರದಲ್ಲಿ ಗೊತ್ತಾಗ್ತಾ ಇಲ್ಲ.
ಸರ್, ಈಗ ಒಂಬತ್ತು ಹತ್ತು ದಿವಸ ಆಯ್ತಲ್ಲ, ತನಿಖೆ ಹೇಗೆ ಉಂಟು ಸರ್?
ಹೌದು.
ಏನಾದ್ರು ಅಪ್ಡೇಟ್ ಬಂತ ಕೊಟ್ರೆ ಈಗ ಎಂತಾದ್ರು ಅಪ್ಡೇಟ್?
ಏನು ಕೊಡ್ಲಿಲ್ಲ ನಮಗೆ.
ಈಗ ಇಪ್ಪತ್ತೈದು ತಾರೀಕಿಗೆ ಮಿಸ್ ಅಂದ್ರೆ ಇವತ್ತು ಹನ್ನೊಂದು ದಿವಸ ಆಯ್ತಲ್ಲ ಇವತ್ತಿಗೆ.
ಹೌದು.
ಎಂತ ಹೇಳ್ತಾರೆ ಸರ್ ಆಫೀಸರ್ಸ್, ಎಂತ ಹೇಳ್ತಾರೆ?
ತನಿಖೆ ಮಾಡಿ ನಡೆಸ್ತಾ ಇದ್ದೇವೆ ಅಂತ ಹೇಳ್ತಾರೆ ಅಷ್ಟೇ.
ಹತ್ತಿರ ಹತ್ತಿರ ಇದ್ದೇವೆ ಹಾಗೆ ಹೀಗೆ ಹೇಳ್ತಾರೆ.
ಅಲ್ಲ, ಈಗ ಇಷ್ಟು ಟೆಕ್ನಾಲಜಿ ಮುಂದುವರೆದು ಇಷ್ಟೊಂದು ಟ್ರೇಸಿಂಗ್ ಮಾಡ್ಲಿಕ್ಕೆ ಅವಕಾಶ ಇದೆ, ಎಲ್ಲ ಇದ್ದು ಇಷ್ಟು ಡಿಲೇ ಯಾಕೆ ಅಂತ ಅನಿಸ್ತದೆ ನಿಮಗೆ?
ಗೊತ್ತಿಲ್ಲ ನಮಗೆ ನಮಗೆ ಎಂತ ಅಂತ, ನಾವು ಎಂತ ಅಂತ ಹೇಳುದು.
ನಿಮ್ಗೆ ಎಂತಾದ್ರು ಅನುಮಾನ ಉಂಟಾ ಸರ್?
ಎಂತದ್ದು?
ಯಾರ ಮೇಲೆ ಆದ್ರೂ?
ಇಲ್ಲ ಸರ್.
ಈಗ ದಿಗಂತ್ ಕಾಲೇಜಲ್ಲಿ ಎಂತಾದ್ರು ಗಲಾಟೆ ಮಾಡಿದ್ದು
ಕಾಲೇಜಲ್ಲಿ ಏನಿಲ್ಲ ಗಲಾಟೆ ಮಾಡುದು.
ಅಥವಾ ಫ್ರೆಂಡ್ಸ್ ಒಟ್ಟಿಗೆ?
ಅದು ಕೂಡ ಇಲ್ಲ.
ಹೇಗಿದ್ರು ಫ್ರೆಂಡ್ಸ್ ಸರ್ಕಲ್ ಎಲ್ಲ ಹೇಗಿದ್ರು ಅವನದು?
ಒಂದು ಇಬ್ಬರೇ ಇಬ್ಬರು ಮೂವರು ಇರುದು ಅಷ್ಟೇ ಫ್ರೆಂಡ್ಸ್.
ಹ್ಮ್ ಹ್ಮ್
ಲೋಕಲ್ ಆಗಿ ಇಲ್ಲಿ ಕೂಡ ಅಷ್ಟು ಫ್ರೆಂಡ್ಸ್ ಇಲ್ಲ ಅವನಿಗೆ.
ಹಾ ಹಾ
ಬೆಳಿಗ್ಗೆ ಹೋಗ್ತಾನೆ, ಸಂಜೆ ಬರ್ತಾನೆ.
ಎಕ್ಸಾಮ್ ಏನಾದ್ರು ಟೆನ್ಷನ್ ಈ ರೀತಿ ಉಂಟಾ?
ಅದು ಇಲ್ಲ ಅಂತ ಕಾಣಿಸ್ತದೆ ನನಗೆ. ಯಾಕಂದ್ರೆ ಅವನು ಅಷ್ಟೊಂದು ಇದು ಇರಲಿಲ್ಲ, ಟೆನ್ಷನ್ ಮಾಡಿಕೊಂಡು ಎಕ್ಸಾಮ್ ಇದು ಅದು ಇದೆಲ್ಲ ಏನು ಇರಲಿಲ್ಲ ಅವನು.
ಹ್ಮ್ ಹ್ಮ್
ಹ್ಮ್ ಹಾಲ್ ಟಿಕೆಟ್ ಎಲ್ಲ ತಂದಿದ್ದಾನೆ ಎಕ್ಸಾಮ್ ಅಂತ ಹೇಳಿ.
ಏ- ಏನ್ ಹೇಳ್ತೀರಿ ಸರ್ ಫ್ಯೂಚರ್ ಬಗ್ಗೆ ಎಲ್ಲ ಡಿಸ್ಕಷನ್ ಅಂತ ಹೇಳ್ತಿದ್ದ ನಿಮ್ಮೊಟ್ಟಿಗೆ?
ಎಲ್ಲ ಅದೇ ನಾನು ಇಂಜಿನಿಯರಿಂಗ್ ಮಾಡ್ತೇನೆ ಹಾಗೆ ಹೀಗೆಲ್ಲ ಹೇಳ್ತಿದ್ದ ಅವನು.
ಮತ್ತೆ ಬೇರೆ ಬೇರೆ ಎಂತೆಲ್ಲ ಪ್ರಚಾರ ಆಗ್ತಾ ಉಂಟಲ್ಲ ಊರಲ್ಲಿ?
ಅದೆಲ್ಲ ಸುಮ್ಮನೆ.
ಸ್ನೇಹಿತರೆ, ದಿಗಂತ್ ಪ್ರಕರಣ ಸದ್ಯ ವಿಧಾನಸಭೆ ಅಧಿವೇಶನದಲ್ಲಿ ಕೂಡ ಚರ್ಚೆಗೆ ಬಂದಿದೆ. ಸ್ಪೀಕರ್ ಕೂಡ ಇದ್ರ ಬಗ್ಗೆ ಪ್ರಸ್ತಾಪ ಮಾಡಿದ್ದಾರೆ. ಆದ್ರೆ ಇದು ಕೇವಲ ಸರ್ಕಾರ ಮಟ್ಟದಲ್ಲಿ ಚರ್ಚೆ ಆಗೋದಾ, ಅಧಿಕಾರಿಗಳು ಬಂದು ಹೋಗೋದಾ, ಅಥವಾ ಕೇವಲ ಫಾರ್ಮಾಲಿಟಿಗೆ ಮಾಡೋದಾ ಗೊತ್ತಾಗ್ತಾ ಇಲ್ಲ. ಯಾಕಂದ್ರೆ ಇವತ್ತಿಗೆ ಹನ್ನೊಂದು ದಿನ ಆಯ್ತು, ದಿನಗಳು ಹೀಗೆ ಕಳೀತಾ ಹೋಗುತ್ತೆ, ಸಣ್ಣ ಸುಳಿವು ಕೂಡ ಸಿಗ್ತಾ ಇಲ್ಲ. ಹಾಗೆ ಅವರಲ್ಲಿ ಬೇರೆ ಬೇರೆ ಗಾಸಿಪ್ಗಳು ಕೂಡ ಬರ್ತಾ ಉಂಟು ದಿಗಂತ್ ಬಗ್ಗೆ. ಅದೇನೇ ಇರ್ಲಿ, ಎಲ್ಲದಕ್ಕೊಂದು ತಾತ್ವಿಕವಾದಂತಹ ಅಂತ್ಯ ಕೊಡಬೇಕಾಗಿದ್ದು ಪೊಲೀಸರು. ಕಳೆದ ಹೋದ ಮಗನನ್ನ ಮನೆಗೆ ಕರ್ಕೊಂಡು ಬರ್ಬೇಕಾದಂತಹ ಪೊಲೀಸರು ಯಾಕೆ ನಿರ್ಲಕ್ಷ್ಯ ಮಾಡ್ತಿದ್ದಾರೆ ಅಂತ, ಅಥವಾ ಅವರದ್ದೇ ಒಂದು ತನಿಖೆಯಲ್ಲಿ ಪ್ರಗತಿಯನ್ನು ಕೂಡ ಹೊಂದಿರಬಹುದು. ಆ ಏನೇ ಇರಲಿ, ಪೊಲೀಸರು ಯಾವುದೇ ಕಾರಣಕ್ಕೂ ನಂಬಿ ಬಂದವರನ್ನ ಕೈ ಬಿಟ್ಟವರಲ್ಲ. ದಕ್ಷಿಣ ಕನ್ನಡ ಪೊಲೀಸರು ಕೂಡ ಅದೇ ರೀತಿ ಸಾಕಷ್ಟು ಪ್ರಕರಣಗಳನ್ನ ಭೇದಿಸಿದ್ದಾರೆ. ದಿಗಂತ್ ಪ್ರಕರಣ ಕೂಡ ಹಾಗೆ ಭೇದಿಸಿದಂತಾಗ್ಲಿ, ಹೆತ್ತವರಿಗೆ ಒಂದು ನ್ಯಾಯ ಸಿಗ್ಲಿ, ಸಮಾಧಾನ ಸಿಗ್ಲಿ ಅನ್ನುವಂಥದ್ದು ನಮ್ಮ ಹಾರೈಕೆ ಕೂಡ. ಸೊ ದಿಗಂತ್ ಬಗ್ಗೆ ಅಪ್ಡೇಟ್ ಅನ್ನು ಕೊಡ್ತಾ ಹೋಗ್ತೀನಿ. ಹಾಗೆ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ. ಧನ್ಯವಾದ.